ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು audible, inaudible and noise and music ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ, ನೆಕ್ಸ್ಟ್ 10.8 ನೋಡಿ, noise pollution. What is the meaning of noise pollution? ಶಬ್ದ ಮಾಲಿನ್ಯ. ನಾಯ್ಸ್ ಅಂದರೆ ಗದ್ದಲ ಅಥವಾ ಶಬ್ದ ಅಂತ ಹೇಳಿ ಕರಿತೀವಿ, ಶಬ್ದ ಮಾಲಿನ್ಯ ಅಂತ. You already know about air pollution. See, ನಾವು ಎಲ್ಲರಿಗೂ ಗೊತ್ತು, ಅಂದರೆ ಈ ವಾಯು ಮಾಲಿನ್ಯ, ಗಾಳಿಯಲ್ಲಿ ಉಂಟಾಗ್ತಕ್ಕಂತಹ ಏರ್ನಲ್ಲಿ ಉಂಟಾಗ್ತಕ್ಕಂಥ ವಾಯು ಮಾಲಿನ್ಯ ಅಂದರೆ ಏರ್ ಪೊಲ್ಯೂಷನ್ ಅಂದರೆ ಏನು, ಅದ್ರ ಬಗ್ಗೆ ಗೊತ್ತು. Presence of unwanted gases and particles in air is called air pollution. ಏನು, ಗಾಳಿಯಲ್ಲಿ ಅನಗತ್ಯ ಅನಿಲಗಳು ಮತ್ತು ಕಣಗಳ ಇರುವಿಕೆಯನ್ನು ನಾವು ವಾಯು ಮಾಲಿನ್ಯ, ಏರ್ ಪೊಲ್ಯೂಷನ್ ಅಂತೇಳಿ ಕರಿತೀವಿ. ಗಾಳಿಯಲ್ಲಿ ಬೇಡವಾದ, ನಮಗೆ ಗಾಳಿಯಲ್ಲಿ ಶುದ್ಧ ಗಾಳಿ ಅಂದರೆ ಹೆಚ್ಚಿನ ಪ್ರಮಾಣದ, ಅಂದರೆ ಅಧಿಕ ಅಂತ ಏನಿಲ್ಲ, ಆಕ್ಸಿಜನ್ ಆಮ್ಲಜನಕ ಇರಬೇಕು, ಇಂಗಾಲದ ಡೈಆಕ್ಸೈಡ್ನ ಪ್ರಮಾಣ ಕಡಿಮೆ ಇರಬೇಕು. ಇನ್ನು ವಾತಾವರಣದಲ್ಲಿ ಅಧಿಕವಾಗಿರೋಂಥದ್ದು ನೈಟ್ರೋಜನ್, ಅದು ಯೂಶ್ವಲಿ ಇದ್ದೇ ಇರುತ್ತೆ. ಅಂದರೆ ಇಂಗಾಲದ ಡೈಆಕ್ಸೈಡ್ನ ಪ್ರಮಾಣ ಹೆಚ್ಚಾಗಬಾರ್ದು ಅಲ್ವಾ? ಆ ರೀತಿ ಅನ್ವಾಂಟೆಡ್ ಗ್ಯಾಸಸ್, ಬೇಡವಾದ ಅನಗತ್ಯ ಅನಿಲಗಳು ಆ್ಯಂಡ್ ಪಾರ್ಟಿಕಲ್ಸ್, ಕಣಗಳು ನಾವು ಹೊಂದಿರತಕ್ಕಂತಹ ಗಾಳಿಯನ್ನು, ಆ ರೀತಿಯ ಗಾಳಿ ಇದ್ದರೆ ಅದನ್ನು ನಾವೇನಂತ ಕರಿತೀವಿ? ಏರ್ ಪೊಲ್ಯೂಷನ್, ವಾಯು ಮಾಲಿನ್ಯ. ಗಾಳಿಯಲ್ಲಿರುವಂತಹ ಅನಗತ್ಯ ಅನಿಲಗಳು ಮತ್ತು ಕಣಗಳ ಇರುವಿಕೆಯನ್ನು ವಾಯು ಮಾಲಿನ್ಯ ಅಂತೇಳಿ ಕರಿತೀವಿ. Similarly, presence of excessive or unwanted sounds in the environment is called noise pollution. ಅಲ್ಲಿ ಹೇಗೆ ಅನಗತ್ಯವಾದ ಕಣಗಳು ಮತ್ತು ಅನಗತ್ಯಗಳು ಇರುತ್ತೋ ಅದೇ ರೀತಿ presence of excessive or unwanted sound, ಬೇಡವಾದ ಅಹಿತಕರವಾದ ಶಬ್ದ ಮತ್ತು ಗದ್ದಲವನ್ನು ನಾವು ಎನ್ವಿರಾನ್ಮೆಂಟ್, ವಾತಾವರಣದಲ್ಲಿ ಕಂಡು ಬಂದರೆ is called noise pollution, ಶಬ್ದ ಮಾಲಿನ್ಯ ಅಂತ ಕರಿತೀವಿ. ಅಂದರೆ ಎಲ್ಲ ಪ್ಲೀಸೆಂಟ್ ಆಗಿತ್ತು, ಹಿತಕರವಾಗಿ ಕೇಳೋದಕ್ಕೆ ಅಗತ್ಯವಾದಷ್ಟು ಶಬ್ದ ಉಂಟಾಗ್ತಿದ್ರೆ, ಪಕ್ಷಿಗಳದ್ದು, ಬರ್ಡ್ಸು ಅಥವಾ ಮಾತುಗಳು, ಮ್ಯೂಸಿಕ್ಸು ಎಲ್ಲ ಇದ್ದರೆ ಹಿತಕರವಾದ ಶಬ್ದ ಅಂತ. ಯಾವಾಗಲೂ ಅನ್ವಾಂಟೆಡ್ ಸೌಂಡ್ಸ್ ಇದ್ದರೆ ಅದನ್ನು ನಾಯ್ಸ್ ಪೊಲ್ಯೂಷನ್ ಅಂದರೆ ಶಬ್ದ ಮಾಲಿನ್ಯ ಅಂತೇಳಿ ಕರಿತೀವಿ. Can you list some sources of noise pollutions? ಹಾಗಾದರೆ ಶಬ್ದ ಮಾಲಿನ್ಯಕ್ಕೆ ಉಂಟು ಮಾಡುವಂತಹ ಶಬ್ದ ಮಾಲಿನ್ಯಕ್ಕೆ ಯಾವುದಾದ್ರೂ ಉದಾಹರಣೆಗಳನ್ನ, ಎಕ್ಸಾಂಪಲ್ಸ್ಗಳನ್ನ ಕೊಡ್ತೀರಾ ಅಂತೇಳಿ ಕೇಳ್ತಿದ್ದಾರೆ. ಯಾವ್ದು ಯಾವುದನ್ನು ಕೊಡ್ಬೋದು? ಯಾವುದು ಶಬ್ದ ಮಾಲಿನ್ಯವನ್ನು ಉಂಟು ಮಾಡುತ್ತೆ?
ಈಗ ರೀಸೆಂಟಾಗಿ ದೀಪಾವಳಿ ಆಯಿತು ಅಲ್ವಾ, ಆದರೂ ಈ ಸಲ ಪರವಾಗಿಲ್ಲ. ಆದರೆ ಹೆಚ್ಚು ದೊಡ್ಡ ದೊಡ್ಡ ಕ್ರ್ಯಾಕರ್ಸ್ಗಳನ್ನ, ಪಟಾಕಿಗಳನ್ನ ಶಬ್ದವನ್ನು ಉಂಟು ಮಾಡ್ತಕ್ಕಂಥ, ಡಮ್ ಡಮ್ ಅಂತ ಶಬ್ದ ಬರ್ತಕ್ಕಂಥ ಕೆಲವೊಂದು ಪಟಾಕಿಗಳನ್ನ ಹೊಡೆಯೋದಿರ್ಬೋದು, ಅಥವಾ ಬಸ್ ಹಾರ್ನ್ಸ್ ಇರ್ಬೋದು, ಅಥವಾ ಫ್ಯಾಕ್ಟ್ರಿ ಸೌಂಡ್ಸ್ ಇರ್ಬೋದು, ಇದೆಲ್ಲವೂ ನಾಯ್ಸ್ ಪೊಲ್ಯೂಷನ್ಗೆ ಎಕ್ಸಾಂಪಲ್ಸೆ. ಅಥವಾ ನೀವು ಮಾಡ್ತಕ್ಕಂಥ ಕ್ಲಾಸ್ ರೂಮ್ಸ್ ನಾಯ್ಸಸ್ ಇರ್ಬೋದು. ಇದು major causes of noise pollutions are sounds of vehicles. ಪ್ರಮುಖವಾಗಿ ಶಬ್ದ ಮಾಲಿನ್ಯಕ್ಕೆ ಕಾರಣವಾಗ್ತಕ್ಕಂತಹ ಎಕ್ಸಾಂಪಲ್ಸ್ ಅಂದರೆ ವೆಹಿಕಲ್ಸ್, ವಾಹನಗಳ ಹಾರ್ನ್ ಶಬ್ದ, explosion including bursting of crackers, ಮುಖ್ಯವಾಗಿ ಕ್ರ್ಯಾಕರ್ಸ್ ಪಟಾಕಿಗಳ ಬರ್ತಕ್ಕಂತಹ ಶಬ್ದ, ಮೆಷಿನ್ಗಳಿಂದ, ಫ್ಯಾಕ್ಟರೀಸ್ಗಳಿಂದ ಬರ್ತಕ್ಕಂಥ ಶಬ್ದ, ಲೌಡ್ ಸ್ಪೀಕರ್ಸ್, ಈ ದೊಡ್ಡ ದೊಡ್ಡ ಮೈಕ್ಗಳನ್ನ ಹಾಕೋದು, ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಹೆಚ್ಚಿನ ಶಬ್ದ ಉಂಟು ಮಾಡ್ತಕ್ಕಂಥ ಸ್ಪೀಕರ್ ಬರ್ತಕ್ಕಂತಹ ಶಬ್ದ, ಇದೆಲ್ಲವೂ ನಾಯ್ಸ್ ಪೊಲ್ಯೂಷನ್ಗೆ ಎಕ್ಸಾಂಪಲ್ಸ್ ಎಕ್ಸೆಟ್ರಾ. ನೀವು ನಿಮಗೆ ಗೊತ್ತಿರ್ತಕ್ಕಂತಹ ಯಾವ್ದಾದ್ರು ಶಬ್ದ ಮಾಲಿನ್ಯ ಉಂಟು ಮಾಡ್ತಕ್ಕಂತಹ ಎಕ್ಸಾಂಪಲ್ಸ್ ಇದ್ದರೆ ಅದನ್ನು ಸಹ ಲಿಸ್ಟ್ ಮಾಡ್ಬೋದು. ನಿಮ್ಮ ಕ್ಲಾಸ್ ರೂಮ್ ಸೌಂಡ್ಸೇ ಇರ್ಬೋದು, ಅಥವಾ ಬೆಲ್ ಅಥವಾ ಬ್ಯಾಂಡ್ ಸೌಂಡ್ಸ್ ಇರ್ಬೋದು. ಇದೆಲ್ಲ. What sources in the some home may lead to noises. ಅದೇ ರೀತಿ ಮನೆಯಲ್ಲಿ, ನಿಮ್ಮ ಮನೆಗಳಲ್ಲಿ ಯಾವುದಾದ್ರೂ ಶಬ್ದ ಕೇಳೋದಕ್ಕೆ ಅಹಿತಕರವಾಗಿದ್ದು ಅದರಿಂದ ಶಬ್ದ ಮಾಲಿನ್ಯ ಉಂಟಾಗ್ತಿದ್ರೆ ಅದನ್ನು ಸಹ ಲಿಸ್ಟ್ ಮಾಡಿ. ಅದಕ್ಕೆ ಎಕ್ಸಾಂಪಲ್ಸ್ ಏನು? ಟೆಲಿವಿಷನ್, TV ಸೌಂಡ್ಸ್ನ ತುಂಬ ಜೋರಾಗಿ ಕೊಟ್ಕೊಳ್ಳೋದು, and transistors, radio at high volumes. Radio ಮತ್ತು TV ವಾಲ್ಯೂಮ್ಸ್ನ ಅಧಿಕವಾಗಿ ಕೊಟ್ಟರೆ ಅದು ಕೇಳೋದಕ್ಕೆ ಅಹಿತಕರವಾಗಿರುತ್ತೆ ಅಲ್ವಾ. And some kitchen appliances, dessert coolers, air conditioners all contributes to noise pollution. ಅದೇ ರೀತಿ ಈಗ ಕಿಚನಲ್ಲಿ ಕಿಚನ್ ಅಪ್ಲಿಯನ್ಸಸ್ ಅಂದರೆ ಈ ವೆಸಲ್ಸ್, ಈ ಪಾತ್ರೆಗಳ ಶಬ್ದ, ಅದು ಕೇಳೋದಕ್ಕೆ ತುಂಬ ಅಹಿತಕರವಾಗಿರುತ್ತೆ. ಆ್ಯಂಡ್ ಡೆಸರ್ಟ್ ಕೂಲರ್ದು ಅದ್ರ ಝುಂಗ್ ಅಂತ ಶಬ್ದ ಬರ್ತಿರುತ್ತೆ. ಹೇರ್ ಕಂಡೀಷನರ್ದಿರ್ಬೋದು, ಅಥವಾ ಕೆಲವೊಬ್ಬರಿಗೆ ಫ್ಯಾನ್ ಸೌಂಡ್ಸ್ ಆಗಲ್ಲ, ಕೆಲವರಿಗೆ ವೆಸಲ್ಸ್ ಪಾತ್ರೆಗಳ ಶಬ್ದ ಕೇಳಿದ್ರೆ ಆಗಲ್ಲ, ಹೆಚ್ಚು ಶಬ್ದ, ಕೆಲವೊಂದು ಸಲ ಕುಕ್ಕರ್ ವಿಷಲ್ಸು, ಈ ರೀತಿ ನಮ್ಮ ಮನೆಗಳಲ್ಲಿ, ಹೊರಗಡೆ, ಕ್ಲಾಸ್ ರೂಮ್ಸು, ಎನ್ವಿರಾನ್ಮೆಂಟಲ್ಲಿ ಈ ರೀತಿ ಅನೇಕ ಶಬ್ದಗಳು ಉಂಟಾಗ್ತಿರುತ್ತೆ. ಆ ಎಲ್ಲ ಶಬ್ದಗಳಲ್ಲಿ ಕೆಲವೊಂದು ಹಿತಕರವಾಗಿರುತ್ತೆ, ಕೆಲವೊಂದು ನಾಯ್ಸ್, ಶಬ್ದ ಮಾಲಿನ್ಯವನ್ನು ಉಂಟು ಮಾಡುತ್ತೆ. ಇದೆಲ್ಲವೂ ಶಬ್ದ ಮಾಲಿನ್ಯಕ್ಕೆ ಕಾರಣವಾಗ್ತಕ್ಕಂತಹ ಎಕ್ಸಾಂಪಲ್ಸ್ ಆ್ಯಂಡ್ ಅಂಶಗಳು.
And what are the harms of noise pollution? ಹಾಗಾದರೆ ಈ ಶಬ್ದ ಮಾಲಿನ್ಯದಿಂದ ಆಗುವಂತಹ ತೊಂದರೆಗಳು ಯಾವ್ದ್ಯಾವುದು, ಯಾವ್ಯಾವ ರೀತಿ ತೊಂದರೆಗಳು ಉಂಟಾಗುತ್ತೆ? ಈಗ ನೀವೇ ಏನೋ ಒಂದು ಸೈಲೆಂಟಾಗಿ ಓದ್ಕೊಳ್ತಿರ್ತೀರ, ನಿಮ್ಮ ಮನೇಲಿ ಯಾರೋ ತುಂಬ ಜೋರಾಗಿ ಟಿವಿ ಹಾಕ್ಕೊಂಡು ರೇಡಿಯೋ ಹಾಕ್ಕೊಂಡು ಕೂತಿರ್ತಾರೆ, ನಿಮಗೆ ಎಷ್ಟು ಕೋಪ ಬರುತ್ತೆ ಅಲ್ವಾ? ಡಿಸ್ಟರ್ಬ್ ಆಗ್ತಿದೆ ಅಂತೀರ, ಓದ್ಕೊಳ್ಳೋದಕ್ಕಾಗಲ್ಲ, ಪೀಸ್ ಆಫ್ ಮೈಂಡ್ ಇರಲ್ಲ, ಎಲ್ಲೋ ಹೊರಗಡೆ ಹೋಗ್ತೀರಾ ಆ ರೀತಿ. ಕೆಲವೊಂದು ಸಲ ಈ ಪಾರ್ಕ್ ಹೋಗ್ತೀವಿ, ಆರಾಮಾಗಿ ವಾಕ್ ಮಾಡ್ಕೊಂಡು ಅಲ್ಲಿ ಯಾರೋ ದೊಡ್ಡದಾಗಿ ಲೌಡ್ ಸ್ಪೀಕರ್ ಹಾಕಿದ್ರು ಅದೆಷ್ಟು ಇರಿಟೇಟ್ ಕೊಡುತ್ತೆ ಅಲ್ವಾ? ಈ ರೀತಿ ಅಂದರೆ ನಮ್ಮ ಮೈಂಡಿಗೆ, ಮನಸ್ಸಿಗೆ ಎಷ್ಟು ತೊಂದರೆಯನ್ನು ಉಂಟು ಮಾಡುತ್ತೆ. ಅದಲ್ಲದೆ ನಮ್ಮ ಇಯರ್ಸ್ಗೂ ಇಯರ್ ಪೇಯ್ನ್ ಬಂದ್ಬಿಡುತ್ತೆ ಹೆಚ್ಚು ಶಬ್ದವನ್ನು ಕೇಳಿದ್ರೆ ಅಲ್ವಾ? ಯಾವ್ಯಾವ ರೀತಿ ತೊಂದರೆಗಳು ಉಂಟಾಗುತ್ತೆ. Do you know that presence of excessive noise in the surroundings may cause many health related problems? ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. Do you know the presence of excessive noise, ವಾಸ್ತವವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ನಡೀತಕ್ಕಂತಹ ಶಬ್ದಗಳಿಂದ, ನಮ್ಮ ಸುತ್ತಮುತ್ತ ಆಗ್ತಕ್ಕಂತಹ ಕೆಲವೊಂದು ಶಬ್ದಗಳಿಂದ may cause many health related problem, ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ತೊಂದರೆಗಳು ಉಂಟಾಗತ್ತೆ, ಹೆಲ್ತ್ ಪ್ರಾಬ್ಲಮ್ಸ್. ಈಗ ಯಾರೋ ವಯಸ್ಸಾದಂತಹ ವ್ಯಕ್ತಿಗಳು ಶಾಂತವಾಗಿ ರೆಸ್ಟ್ ಮಾಡ್ತಿರ್ತಾರೆ ಮಧ್ಯಾಹ್ನದ ವೇಳೆ, ಅಥವಾ ಮಲಗಿರ್ತಾರೆ, ಅಥವಾ ನೈಟ್ ಇರ್ಬೋದು. ದೊಡ್ಡದಾದ ಪಟಾಕಿಯನ್ನು ಹೊಡೆದ್ಬಿಟ್ರು ಅವ್ರ ಹಾರ್ಟ್ಗೆ ಅಲ್ಲ, ನಿಮಗೆ ಅಬ್ಸರ್ವ್ ಮಾಡಿ, ಸಡನ್ನಾಗಿ ಬಂದು ಯಾರಾದರೂ ದೊಡ್ಡ ಶಬ್ದ ಮಾಡಿಬಿಟ್ರೆ ನಮಗೆ ಏನಾಗುತ್ತೆ, ಶಾಕ್ ಆಗಿಬಿಡುತ್ತೆ ನಮ್ಮ ಮೈಂಡ್, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ, ಶಾಕ್ ಆಗಿಬಿಡ್ತೀವಿ, ಅಥವಾ ಅದು ನಮ್ಮ ಗುಂಡಿಗೆಗೆ ಹೆಚ್ಚು ನೋವನ್ನು ಉಂಟು ಮಾಡುತ್ತೆ. Lack of sleep, hypertension, high blood pressure, anxiety and many more health disorders may be caused by noise pollution. ಶಬ್ದ ಮಾಲಿನ್ಯದಿಂದ ಲ್ಯಾಕ್ ಆಫ್ ಸ್ಲೀಪ್, ನಿದ್ರೆ ಹಾಳಾಗುತ್ತೆ. ಈಗ ಗಣಪತಿ ಹಬ್ಬಗಳ ನೋಡಿ, ಯಾವಾಗಲೂ ನೈಟೆಲ್ಲ ಮೈಕ್ ಹಾಕಿರ್ತಾರೆ, ನಿದ್ರೆ ಮಾಡೋಕ್ಕಾಗಲ್ಲ, ಆಗ ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ಮನುಷ್ಯ ನಿದ್ದೆ ಮಾಡಲಿಲ್ಲ ಅಂದರೆ ಅವನ ಆರೋಗ್ಯ ಹಾಳಾಗುತ್ತೆ ಅಲ್ವಾ? ಈಗ ಚೆನ್ನಾಗಿ ನಿದ್ರೆ ಮಾಡ್ತಿರ್ತೀರ, ನಿಮ್ಮ ತಾಯಿನೋ ನಿಮ್ಮ ಫ್ರೆಂಡ್ಸು ಯಾರು ಬಂದು ನಿಮ್ಮನ್ನ ಎಚ್ಚರ ಮಾಡಿದ್ರೆ ಎಷ್ಟು ಕೋಪ ಬರುತ್ತೆ ಅಲ್ವಾ? Hyper tension, high blood pressure ಅಂದರೆ ಕೋಪ ಬಂತು ಅಂದರೆ, ಟೆನ್ಷನ್ ಆಯಿತು ಅಂದರೆ ಏನಾಗುತ್ತೆ, ನಮ್ಮ ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ. ಆ್ಯಂಗ್ಸಿಟಿ ಅಂದರೆ ಕೋಪ ಬರುತ್ತೆ. ಮೆನಿ ಮೋರ್ ಹೆಲ್ತ್ ಡಿಸಾರ್ಡರ್ಸ್. ಕೆಲವೊಬ್ಬರಿಗೆ ವಯಸ್ಸಾದವ್ರಿಗೆ ಹೆಚ್ಚು ಶಬ್ದದಿಂದ ಪಟಾಕಿ ಹೊಡಿತೀರಲ್ಲ, ದೊಡ್ಡ ದೊಡ್ಡ ಪಟಾಕಿಗಳು ಡಮ್ ಅಂತ, ಅವುಗಳಿಂದ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ, ಅವರ ಸಾವು ಸಹ ಸಂಭವಿಸುತ್ತೆ. ಕೆಲವರಿಗೆ ಆ ಶಬ್ದದಿಂದ ಕಿವಿ ಇಯರ್ ಲಾಸ್ ಆಗುತ್ತೆ, ಅಧಿಕ ಶಬ್ದದಿಂದ ಕಿವಿ ಕೇಳಿಸ್ದಾಗುತ್ತೆ. ಈ ರೀತಿ ಎಷ್ಟೊಂದು ಹೆಲ್ತ್ ಪ್ರಾಬ್ಲಮ್ಸ್ ಉಂಟಾಗುತ್ತೆ. A person who is exposed to a loud sound continuously may get temporary or even a permanent impair of hearing. ಈ ರೀತಿಯಾದ ಶಬ್ದ ಮಾಲಿನ್ಯದಿಂದ ನಮ್ಮ ಪರ್ಸನ್ಸ್ಗಳಿಗೆ, ವ್ಯಕ್ತಿಗಳಿಗೇನು ಎಕ್ಸ್ಪೋಸ್ ಲೌಡ್ ಕಂಟಿನ್ಯೂಸ್ಲಿ, ಅಧಿಕವಾದ ಶಬ್ದವನ್ನು ಯಾವಾಗಲೂ ಕೇಳೋದ್ರಿಂದ, ಕಿವಿ ಮೇಲೆ ಯಾವಾಗಲೂ ಜೋರಾದ ಶಬ್ದಗಳು ಬೀಳ್ತಾನೆ ಇದ್ದರೆ ಮೇ ಗೆಟ್ ಟೆಂಪ್ರವರಿ, ತಾತ್ಕಾಲಿಕವಾಗಿರ್ಬೋದು, ಆರ್ ಈವನ್ ಪರ್ಮನೆಂಟ್, ಅಥವಾ ಶಾಶ್ವತವಾದ ಶ್ರವಣ ದೋಷ ಉಂಟಾಗುತ್ತೆ. ಕಿವಿ ಕೇಳಿಸ್ತಾ ಇದ್ದಾಗೆ ಆಗ್ಬಿಡುತ್ತೆ. ಹೆಚ್ಚು ಶಬ್ದವನ್ನು ಕೇಳಿ ಕೇಳಿ ಆ ಕಿವಿಯ ತಮಟೆ ಏನಾಗುತ್ತೆ, ಡ್ಯಾಮೇಜ್ ಆಗಿ ಶ್ರವಣ ದೋಷ ಉಂಟಾಗುತ್ತೆ. ಇದರಿಂದ ಏನಾಗುತ್ತೆ, ಶ್ರವಣ ದೋಷದಿಂದ ಅವನು ಪರ್ಮನೆಂಟಾಗಿ ಶಾಶ್ವತವಾಗಿ ಅವನ ಕಿವಿ ಕೇಳಿಸ್ದಾಗ ಆಗ್ಬೋದು ಅಥವಾ ಅವನಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಆಗ್ಬೋದು. ಈ ರೀತಿ ಅನೇಕ ರೀತಿಯ ತೊಂದರೆಗಳು ಉಂಟಾಗುತ್ತೆ. ಅರ್ಥ ಆಯ್ತಾ? Measures to limit, see next, measures to limit noise pollution. ಹಾಗಾದರೆ ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸುವಂತಹ ಕ್ರಮಗಳು, ಯಾವ ರೀತಿ ಶಬ್ದವನ್ನು ಕಂಟ್ರೋಲ್ ಮಾಡ್ಬೋದು, ನಿಯಂತ್ರಿಸ್ಬೋದು. ಟು ಕಂಟ್ರೋಲ್ ನಾಯ್ಸ್, ಶಬ್ದ ಮಾಲಿನ್ಯವನ್ನು ನಿಯಂತ್ರಿಸಬೇಕು ಅಂದರೆ we must control the sources of noise. ಶಬ್ದವನ್ನು ಉಂಟು ಮಾಡ್ತಕ್ಕಂತಹ ಆ ಪದಾರ್ಥಗಳು, ಆ ವಸ್ತುಗಳೇನಿರುತ್ತೆ ಅವುಗಳನ್ನು ಆದಷ್ಟು ಕಡಿಮೆ ಬಳಸಬೇಕು. ಅವುಗಳನ್ನು ಫಸ್ಟ್ ಕಂಟ್ರೋಲ್ ಮಾಡಿ, ಕಂಟ್ರೋಲ್ the sources of ಶಬ್ದವನ್ನು ಉಂಟು ಮಾಡ್ತಕ್ಕಂತಹ ಆ ವಸ್ತುಗಳನ್ನು ಏನು ಮಾಡಬೇಕು, ಆದಷ್ಟು ದೂರ ಇರಬೇಕು. How can this be achieved? ಇದನ್ನು ಹೇಗೆ ಮಾಡೋದು? For this, silencing devices must be installed in aircraft engines. ಈಗ ವಿಮಾನದ್ದು ಅಷ್ಟೇ, ಯಾರಾದರೂ ವಿಮಾನಗಳಲ್ಲಿ ನೀವು ಮೇಲೆ ಹೋಗ್ತಾ ಇರುತ್ತೆ, ಕೆಳಗೆ ಎಷ್ಟು ಜೋರ ಶಬ್ದ ಬರುತ್ತಲ್ಲ, ಹೆಲಿಕಾಪ್ಟರ್ಸು ಅಥವಾ ಏರೋಪ್ಲೇನ್ಸ್ ಇರ್ಬೋದು, ಅದು ಸಹ ಎಷ್ಟು ಶಬ್ದ ಮಾಲಿನ್ಯವನ್ನು ಉಂಟು ಮಾಡುತ್ತೆ. ಬ್ಯಾಂಗ್ಳೂರುಗಳಲ್ಲಿ ನೋಡಿ, ನಿಯರ್ ಏರ್ಪೋರ್ಟ್ ಹತ್ರ ಮನೆಗಳಿದ್ರೆ ಪ್ರತಿದಿನ ಶಬ್ದ ಮಾಲಿನ್ಯ, ಅವ್ರಿಗೆ ನಿದ್ರೆ ಬರಲ್ಲ, ಆರೋಗ್ಯ ಹಾಳಾಗುತ್ತೆ ಅಲ್ವಾ? ಸೊ ಈ ಏರ್ಕ್ರಾಫ್ಟ್ ಇಂಜಿನ್ಸ್ಗಳಲ್ಲಿ, ವಿಮಾನದ ಇಂಜಿನ್ಗಳ ಬಳಿ ಏನು ಮಾಡಬೇಕು, ಸೈಲೆನ್ಸಿಂಗ್ ಡಿವೈಸಸ್, ಶಬ್ದವನ್ನು ನಿಯಂತ್ರಿಸುವ ಕೆಲವೊಂದು ಸಾಧನವನ್ನು ಏರ್ಕ್ರಾಫ್ಟ್ ಇಂಜಿನಲ್ಲಿ ಅಳವಡಿಸಬೇಕು. ಅಂದರೆ ಆ ಶಬ್ದವನ್ನು ಹೀರಿಕೊಳ್ಳುವಂತಹ, ಶಬ್ದವನ್ನು ಕಡಿಮೆಗೊಳಿಸುವಂತಹ ಸಾಧನ. Transport vehicles, industrial machines and home appliances. ಇದನ್ನು ಎಲ್ಲೆಲ್ಲಿ ಅಳವಡಿಸಬೇಕು? ಈ ಸೈಲೆನ್ಸಿಂಗ್ನ ಕೆಲವೊಂದು ಕಡೆ ಸೈಲೆನ್ಸರ್ನ ಈ ಫ್ಯಾಕ್ಟರಿಗಳಲ್ಲಿ ಅಳವಡಿಸಿರ್ತಾರೆ. ಹೆಚ್ಚು ಜೋರಾದ ಶಬ್ದ ಬರ್ತಿರುತ್ತೆ ಫ್ಯಾಕ್ಟರಿಗಳಲ್ಲಿ, ಅಲ್ಲೇನು ಮಾಡ್ತಾರೆ, ಈ ಸೈಲೆನ್ಸಿಂಗ್ ಡಿವೈಸಸ್ನ ಎಲ್ಲೆಲ್ಲಿ ಅಳವಡಿಸ್ತಾರೆ? Must be installed aircraft engines, transport vehicles, ವಾಹನಗಳನ್ನು ಸಾಗಿಸುವಂತಹ ಜಾಗಗಳಲ್ಲಿ, ಇಂಡಸ್ಟ್ರಿಯಲ್ ಕಾರ್ಖಾನೆಗಳ ಮಿಷಿನ್ಗಳಲ್ಲಿ, ಆ್ಯಂಡ್ ಹೋಮ್ ಅಪ್ಲಿಯನ್ಸಸ್, ಮನೆಯ ಕೆಲವೊಂದು ಪದಾರ್ಥಗಳ ಉಂಟಾಗ್ತಕ್ಕಂಥ ಶಬ್ದವನ್ನು ನಿಯಂತ್ರಿಸುವಂತಹ ಸಾಧನವನ್ನು ಅಳವಡಿಸಬೇಕು. How can the noise pollution be controlled in a residential area? ಹಾಗಾದರೆ ಹೆಚ್ಚು ಶಬ್ದವನ್ನು ಉಂಟು ಮಾಡ್ತಕ್ಕಂತಹ, ಗದ್ದಲವನ್ನು ಉಂಟು ಮಾಡ್ತಕ್ಕಂತಹ ಪ್ರದೇಶದಿಂದ ಶಬ್ದವನ್ನು ನಿಯಂತ್ರಿಸೋದು ಹೇಗೆ? All noisy operations must be conducted away from any residential areas. ಅಂದರೆ ಗದ್ದಲವನ್ನು ನಿಯಂತ್ರಿಸಲು ನಾವು ಗದ್ದಲದ ಮೂಲಗಳನ್ನು, ಎಲ್ಲಿಂದ ಗದ್ದಲ ಉಂಟಾಗುತ್ತೆ, ಸೌಂಡ್ ಎಲ್ಲಿಂದ ಬರುತ್ತೆ, ಮೊದಲು ಅಲ್ಲಿ ನಿಯಂತ್ರಣವನ್ನು ಮಾಡಬೇಕು. Noise producing industry should be set up away from such areas. ಅದೇ ರೀತಿ ಇದಕ್ಕಾಗಿ ವಿಮಾನ ಇಂಜಿನ್ಗಳಲ್ಲಿ ಸಾರಿಗೆ ವಾಹನ ಆದಷ್ಟು ಏನು ಅವೇ ಫ್ರಮ್ ಸಚ್ ಏರಿಯಾಸ್, ದೂರ ಇರಬೇಕು. ಹೆಚ್ಚು ಶಬ್ದವನ್ನು ಉಂಟು ಮಾಡ್ತಕ್ಕಂತಹ ಆ ಪ್ರದೇಶಗಳಿಂದ ಮತ್ತು ಅಲ್ಲಿ ಯಾವ ಕಾರ್ಯಾಚರಣೆ, ಶಬ್ದವನ್ನು ಉಂಟು ಮಾಡುವಂತಹ ಕಾರ್ಯಾಚರಣೆಗಳ ವಾಸಸ್ಥಳಗಳಿಂದ, ಆ ಏರಿಯಾದಿಂದ, ಆ ವಾಸಸ್ಥಳಗಳಿಂದ, ಆ ಒಂದು ಜಾಗದಿಂದ ನಾವೇನು ಮಾಡಬೇಕು, ಆದಷ್ಟು ದೂರ ಇರಬೇಕು. Use of automobile horns should be minimised. ಅದೇ ರೀತಿ ಏನು ಕೈಗಾರಿಕೆಗಳಲ್ಲಿ ಅಥವಾ ವಾಹನಗಳಿಂದ ಬರ್ತಕ್ಕಂತಹ ಆ SOUND, ಆಟೋಮೊಬೈಲ್ ಹಾರ್ನ್ಸ್ಗಳನ್ನ ಆದಷ್ಟು ಮಿನಿಮೈಸ್, ಕಡಿಮೆ ಶಬ್ದವನ್ನು ಉಂಟು ಮಾಡೋ ರೀತಿಯಲ್ಲಿ ಆ ಹಾರನ್ಗಳನ್ನ ಇಟ್ಕೋಬೇಕು. TV and music system should be run at low volume. ನಮ್ಮ ಮನೆಗಳಲ್ಲಿ ಆಗ್ತಕ್ಕಂತಹ TV ಅಥವಾ ರೇಡಿಯೋದ ವಾಲ್ಯೂಮ್ನ ಆದಷ್ಟು ಕಡಿಮೆ ಧ್ವನಿಯಲ್ಲಿ ಇಟ್ಕೊಂಡು ಕೇಳಬೇಕು. ಹೆಚ್ಚು ಜೋರಾಗಿ ಇಟ್ಕೊಂಡು ಕೇಳೋದ್ರಿಂದ ನಮಗೂ ತೊಂದರೆ, ಸುತ್ತಮುತ್ತ ಯಾರೋ ಓದ್ಕೋತಿರ್ತಾರೆ, ಯಾರೋ ಮಲ್ಕೊಂಡಿರ್ತಾರೆ ಅಥವಾ ಏನೋ ಒಂದು ಸ್ಟಡಿ ಮಾಡ್ತಿರ್ತಾರೆ, ಅವರೆಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ TV ವಾಲ್ಯೂಮ್ನ, ರೇಡಿಯೋ ವಾಲ್ಯೂಮ್ನ ಕಡಿಮೆ ಮಾಡಬೇಕು. ಆದಷ್ಟು ಅವಶ್ಯಕತೆ ಇದ್ದ ಕಡೆ ಹಾರ್ನ ಮಾಡಬೇಕು. ಕೆಲವರು ಈ ಮಕ್ಕಳುಗಳು ಬೈಕ್ ಓಡಿಸ್ಕೊ ಸುಮ್ಮನೆ ಹಾರನ್ ಮಾಡ್ಕೊಂಡು ಹೋಗ್ತಿರ್ತಾರೆ, ಅಲ್ಲಿ ಯಾರೂ ಇರೋದೇ ಇಲ್ಲ. ಈ ಟರ್ನಿಂಗ್ ತಗೋವಾಗ ಕ್ರಾಸಿಂಗಲ್ಲಿ ಅಥವಾ ಯಾರೋ ಹೋಗ್ತಿರ್ತಾರೆ, ಅವರಿಗೆ ಹಾರನ್ ಮಾಡಬೇಕು. ಹೆಚ್ಚು ಹಾರನನ್ನು ವೆಹಿಕಲ್ಗಳಲ್ಲೂ ಯೂಸ್ ಮಾಡಬಾರ್ದು. Trees must be planted along the roads and around buildings to the cut down on the sounds. ಇದು ತುಂಬ ಇಂಪಾರ್ಟೆಂಟ್. ಕಟ್ಟಡಗಳಿರ್ತಕ್ಕಂತಹ, ಮನುಷ್ಯರು ವಾಸ ಮಾಡ್ತಕ್ಕಂಥ ಜಾಗಗಳಲ್ಲಿ ಹೆಚ್ಚು ಶಬ್ದವನ್ನು ಉಂಟು ಮಾಡ್ತಕ್ಕಂತಹ ರೋಡ್ ಅಂದರೆ ರಸ್ತೆಯ ಅಕ್ಕಪಕ್ಕ ಬದಿಗಳಲ್ಲಿ ಹಳೆಯ ಕಾಲದ ನೋಡಿ ಹೆಚ್ಚು ಮರಗಳನ್ನ ನೆಡ್ತಿದ್ರು. ಯಾಕೆ ಹೇಳಿ? ಆ ಸೌಂಡ್ಗಳನ್ನು, ಶಬ್ದವನ್ನು ಹೀರಿಕೊಳ್ಳುವಂಥ ಸಾಮರ್ಥ್ಯ ಆ ಕಟ್ಟಡಗಳಿಗೆ, ಆ ಮರಗಳಿಗೆ ಇರುತ್ತೆ, ತಡೆಯುತ್ತೆ ಅದು. ಈ ಸಿಡಿಲು ಹೊಡೆದ್ರೆ ನೋಡಿ, ಮರಕ್ಕೆ ಹೊಡೆದ್ರೆ ಏನೂ ಆಗಲ್ಲ, ಅದು ಬಿದ್ದೋಗುತ್ತೆ, ಬೀಳ್ಬೋದು. ಆದರೆ ಮನುಷ್ಯನ ರಕ್ಷಿಸುತ್ತೆ ಅದು ಆ ಶಬ್ದದಿಂದ, ಸಿಡಿಲಿನಿಂದ. ಹಾಗಾಗಿ ರಸ್ತೆಯ ಬದಿಗಳಲ್ಲಿ ಹೆಚ್ಚೆಚ್ಚು ಕಟ್ಟಡಗಳು, ಕೈಗಾರಿಕೆ ಇರ್ತಕ್ಕಂತಹ ಸ್ಥಳಗಳಲ್ಲಿ ಎಲ್ಲಿ ಗದ್ದಲ ಹೆಚ್ಚು ಉಂಟಾಗುತ್ತೋ ಅಲ್ಲಿ ಹೆಚ್ಚೆಚ್ಚು ಟ್ರೀಸ್ ಮಸ್ಟ್ ಬಿ ಪ್ಲಾಂಟೆಡ್. ಮರಗಳನ್ನು, ಗಿಡಗಳನ್ನ ನೆಡೋದು, ಮರಗಳನ್ನ ಬೆಳೆಸೋದು ತುಂಬ ಮುಖ್ಯ. ಈ ರೀತಿ ಮಾಡೋದ್ರಿಂದ ಏನು, Cut down the surroundings reaching the residents, thus reducing the harmful effects of noise pollution. ಈ ರೀತಿ ಗದ್ದಲ ಉಂಟು ಮಾಡುವಂಥ ಸ್ಥಳಗಳಲ್ಲಿ, ಕೈಗಾರಿಕೆಗಳಲ್ಲಿ ಮರಗಳನ್ನು ಬೆಳೆಸೋದ್ರಿಂದ, ಸ್ಥಳಗಳಿಂದ ದೂರ ಇರೋದ್ರಿಂದ ಹೆಚ್ಚು ನಮಗೆ ಆ ಶಬ್ದ ಮಾಲಿನ್ಯದಿಂದ ಉಂಟಾಗ್ತಕ್ಕಂಥ ತೊಂದರೆಯನ್ನು ನಾವು ತಡೆಗಟ್ಬೋದು. ಅರ್ಥ ಆಯ್ತಾ? ಓಕೆ, ಇದಿಷ್ಟು ಈ lesson, noise pollution and effects and how to control. ಈ ಒಂದು ಬಾಕ್ಸ್ನ ನೋಡಿ, ಇಯರಿಂಗ್ ಇಂಪೇರ್ಮೆಂಟ್ ಅಂದರೆ ಶ್ರವಣ ದೋಷ, ಅಂದರೆ ಕಿವಿಗೆ ದೋಷ, ಕಿವಿ ಕೇಳಿಸ್ದೇ ಇದ್ದಾಗ ಹೇಗಾಗುತ್ತೆ. Totally hearing impairment, which is rare, is usually from birth itself, partially disability. ಸಾಮಾನ್ಯವಾಗಿ ಶ್ರವಣ ದೋಷ ಕಡಿಮೆನೇ ಉಂಟಾಗೋದು, but which is in rare case. ಕೆಲವೊಂದು ಸಾಮಾನ್ಯವಾಗಿ ಕಿವುಡುತನ, ಕೆಲವೊಂದು ಸಂದರ್ಭಗಳಲ್ಲಿ ಕಿವುಡುತನ ಹೇಗೆ ಉಂಟಾಗುತ್ತೆ ಅಂದರೆ ಯೂಶ್ವಲಿ ಬರ್ತ್ ಇಟ್ಸೆಲ್ಫ್. ಕೆಲವರು ಹುಟ್ಟಿನಿಂದಲೇ ಅವರು ಕಿವುಡರಾಗಿರ್ತಾರೆ. ಪಾರ್ಷಿಯಲಿ ಕೆಲವೊಂದು ಭಾಗಶಃದಲ್ಲಿ disability is generally the results of diseases, injuries and age. ಭಾಗಶಃ ಕಿವುಡುತನ ಹೇಗುಂಟಾಗುತ್ತೆ ಅಂದರೆ ಸಾಮಾನ್ಯವಾಗಿ ಕೆಲವೊಂದು ಕಾಯಿಲೆಗಳಿಗೆ ತುತ್ತಾರೆ, ಡಿಸೀಸಸ್ಸಿಂದ, ಇಂಜುರಿ ಏನಾದರೂ ಅಪಘಾತಗಳಾದರೆ, ಅಥವಾ ಏಜ್ ಫ್ಯಾಕ್ಟರ್, ತುಂಬ ವಯಸ್ಸಾದಂತೆ ಈ ಕಿವುಡುತನ ಕಂಡುಬರುತ್ತೆ. ಅದು ಬಿಟ್ಟರೆ ತುಂಬ ರೇರು, ಎಲ್ಲರೂ ಏನು ಕಿವುಡರಾಗಿರಲ್ಲ. ಕೆಲವರು ಹುಟ್ಟಿನಿಂದ ಕಿವುಡರಾಗಿದ್ದರೆ ಕೆಲವೊಂದು ಸಂದರ್ಭಗಳಲ್ಲಿ ಅಪಘಾತಗಳಿಂದನೋ ಅಥವಾ ಕಾಯಿಲೆಗಳಿಂದನೋ ಅಥವಾ ವಯಸ್ಸಾದಂತೆ ಕಿವುಡುತನ ಬರುತ್ತೆ. Children with impaired hearing need special care. ಮಕ್ಕಳಲ್ಲಿ ಕಿವುಡುತನ ಉಂಟಾದರೆ, ಶ್ರವಣ ದೋಷವಿದ್ದರೆ ಮಕ್ಕಳಿಗೆ ವಿಶೇಷ ಗಮನವನ್ನು, ಸ್ಪೆಷಲ್ ಕೇರ್, ಅವರಿಗೆ ವಿಶೇಷ ಗಮನವನ್ನು ಹರಿಸಬೇಕು, ಅವರಿಗೆ ಟ್ರೀಟ್ಮೆಂಟನ್ನು ಕೊಡಿಸೋದು ತುಂಬ ಅವಶ್ಯಕ. By learning sign language, such children can communicate effectively. ಈ ರೀತಿ ಶ್ರವಣ ದೋಷ ಇರ್ತಕ್ಕಂತಹ ಮಕ್ಕಳಿಗೆ ಸಂಜ್ಞಾ ಭಾಷೆಗಳು ಇರುವುದರಿಂದ ಅಂತಹ ಮಕ್ಕಳು ಪರಿಣಾಮಕಾರಿಯಾಗಿ ಸಂವಹನ ಮಾಡ್ತಾರೆ. ಸ್ಪೀಚ್ ಆ್ಯಂಡ್ ಇಯರಿಂಗ್ ಕ್ಲಾಸಸ್ ಅಥವಾ ಡಮ್ ಆ್ಯಂಡ್ ಡಫ್ ಸ್ಕೂಲ್ಸ್ ಮೈಸೂರಲ್ಲಿದೆ, ಶ್ರವಣ ಮತ್ತು ಶ್ರವಣದ ದೋಷದ್ದು ತುಂಬ ಚೆನ್ನಾಗಿದೆ. ಈ ಕಿವುಡುತನ, ಮಾತು ಬರದೇ ಇರ್ತಕ್ಕಂಥ ಮಕ್ಕಳಿಗೆ ಅವರದೇ ಆದ ಸಂಜ್ಞಾ ಭಾಷೆಗಳು, ಡಾಟ್ ಡಾಟ್ ಕೈಯಲ್ಲಿ ಟಚ್ ಮಾಡಿ ಅವುಗಳನ್ನು ಬ್ರೈಲ್ ಲಿಪಿ ಅಂತೇಳಿ ಕರೀತಾರೆ. ಕಣ್ಣು ಕಾಣದೇ ಇರೋರು, ಕಿವಿ ಕೇಳಿಸದೇ ಇರೋರು, ಇವರಿಗೆಲ್ಲ ಕೆಲವೊಂದು ಸಂಜ್ಞಾ ಭಾಷೆಗಳ ಮೂಲಕ ಆ ಮಕ್ಕಳುಗಳು ಹೆಚ್ಚು ಪರಿಣಾಮಕಾರಿಯಾಗಿ ಸಂವಹನ ಮಾಡುವಂಥ, ಮಾತನಾಡುವಂತಹ ಆ್ಯಕ್ಷನ್ಗಳ ಮೂಲಕ ಅವರು ಸ್ಪೀಚ್ ಮಾಡುವಂಥ ಕೆಪಾಸಿಟಿಯನ್ನು ಬೆಳೆಸ್ಕೋತಾರೆ. Because speech develops as the direct results of the hearings. ಏನು ಸ್ಪೀಚ್ ಮಾತನಾಡೋದ್ರಿಂದ, ಆಲಿಸುವಿಕೆಯಿಂದ, ಕೇಳಿಸ್ಕೊಳ್ಳೋದ್ರಿಂದ ನೇರ ಪರಿಣಾಮದಿಂದ ಮಾತಿನ ಕಲೆ. ಈಗ ಕಿವಿಗೆ ಏನು ಕೇಳಿಸ್ಕೋತಾನೆ ಇಲ್ಲಂದರೆ ಮಾತನಾಡೋಕ್ಕೆ ಬರಲ್ಲ.
ಕಿವಿ ಕೇಳಿಸಿದ್ರೆ ತಾನೇ. ಈಗ ನಾನು ಕ್ವಶನ್ ಕೇಳಿದ್ದು ನಿಮಗೆ ಕೇಳಿಸಿದ್ರೆ ನೀವು ಆನ್ಸರ್ ಮಾಡ್ತೀರಾ. ನಿಮ್ಮ ಕಿವಿನೇ ಕೇಳಿಸ್ಲಿಲ್ಲ ನಾನು ಹೇಳಿದ್ದು ಅಂದರೆ ನೀವು ಆನ್ಸರ್ ಮಾಡೋಕ್ಕಾಗಲ್ಲ. ಹಾಗಾಗಿ ಶ್ರವಣ ದೋಷ ಇದ್ದರೆ ಮಾತನಾಡುವಂಥ ಕೌಶಲ್ಯನೂ ಇರಲ್ಲ. ಸೊ ಆಲಿಸುವಿಕೆ, ಇಯರಿಂಗ್ ಇಂಪಾರ್ಟೆಂಟ್ ಆಗಿ ಇದ್ದರೆ ಸಂವಹನ ಮಾಡೋದಕ್ಕೆ, ಮಾತನಾಡುವ ಕಲೆ ಬರುತ್ತೆ. A child with hearing loss may have defective speech also. ಆ ಮಗುವಿಗೆ ಇಯರಿಂಗ್ ಲಾಸ್ ಆದರೆ, ಕಿವಿ ಕೇಳಿಸ್ಲಿಲ್ಲ ಅಂದರೆ ಮಾತು ಸಹ ಮೇ ಆಲ್ಸೋ ಡಿಫೆಕ್ಟಿವ್ ಸ್ಪೀಚ್, ಏನು ಮಾತಿನ ಕಲಿಕೆಯು ಆ ಮಗುವಿಗೆ ದೋಷವಾಗಬಹುದೇ, ದೋಷಪೂರಿತವಾಗಬಹುದು. ಕಿವಿ ಕೇಳಿಸ್ಲಿಲ್ಲ ಅಂದರೆ ಮಾತು ಸಹ ಬರಲ್ಲ. Technological devices for the hearing impaired have made it possible for such persons to improve their quality of life. ಕೆಲವೊಂದು ತಾಂತ್ರಿಕ ಸಾಧನಗಳು, ಇಯರಿಂಗ್ ಮಿಷನ್ಸ್ ಬರುತ್ತೆ, ಕಿವಿಗೆ ಹಾಕ್ಕೊಳ್ತಾರೆ. ಈಗೆಲ್ಲ ತುಂಬ ಟೆಕ್ನಾಲಜಿ ಮುಂದುವರೆದಿದೆ. ಕಿವಿಗೆ ಮಿಷನ್ಸ್ ಹಾಕ್ಕೊಳ್ಳೋದ್ರಿಂದ ಕಿವಿ ಕೇಳಿಸುತ್ತೆ. ಇದರಿಂದ ಯಾಂತ್ರಿಕ ಸಾಧನಗಳಿಂದ ಅವರನ್ನು ಮಾತನಾಡುವಂತಹ ಕೌಶಲ್ಯ ಬೆಳೆಯುತ್ತೆ. ಸಮಾಜದಲ್ಲಿ ಅವರವರು ಉನ್ನತ ಮಟ್ಟದಲ್ಲಿ ಜೀವನವನ್ನು ಸಾಧಿಸೋದಕ್ಕೆ ಹೆಲ್ಪ್ ಆಗುತ್ತೆ. Society can do much to improve the living environment for the hearing impaired and help them live normal life. ಹಾಗೆಯೇ ಈ ರೀತಿ ದೋಷಗಳು, ಶ್ರವಣ ದೋಷ, ಕಿವಿ ಕೇಳಿಸದೇ ಇದ್ದವರಿದ್ದರೆ ಅವರನ್ನು ನಮ್ಮ ಸಮಾಜ, ನಾವು ಸುತ್ತಮುತ್ತ ಇರ್ತಕ್ಕಂಥ ಜನರು ಅವ್ರನ್ನ, ಆ ವ್ಯಕ್ತಿಗಳನ್ನ ನಾವು ತುಂಬ ಚೀಪಾಗಿ, ಅಂದರೆ ಅವ್ರನ್ನ ಕಡೆಗಣಿಸದೆ, ಬೇರೆ ರೀತಿ ನೋಡದೆ, ಅವ್ರನ್ನ ನಾರ್ಮಲ್ ಆಗಿ ಅವ್ರಿಗೆ ಖುಷಿಯಾಗೋ ರೀತಿಯಲ್ಲಿ ನಾವು ಅವ್ರ ಜೊತೆ ನಡ್ಕೊಂಡ್ರೆ ಅವ್ರಿಗೆ ಹೆಚ್ಚು ಅದರಿಂದ ಮನಸ್ಸಿಗೆ ನೋವಾಗದೆ ಅವ್ರ ಸಮಾಜದಲ್ಲಿ ನಾರ್ಮಲ್ ಆಗಿ ನಮ್ಮಂತೆ ಎಲ್ಲರಂತೆ ಅವರು ಸಹ ಬದುಕೋದಕ್ಕೆ, ಸಾಮಾನ್ಯ ಜನರಂತೆ ಜೀವನ ನಡೆಸೋದಕ್ಕೆ ಹೆಲ್ಪ್ ಆಗುತ್ತೆ. ಆ ರೀತಿಯಾದಂತಹ ಒಂದು ಎನ್ವಿರಾನ್ಮೆಂಟ್ನ ನಾವೆಲ್ಲರೂ ಒದಗಿಸ್ಕೊಡ್ಬೇಕು. ಅರ್ಥ ಆಯ್ತಾ? ಓಕೆ my dear student, ಇದಿಷ್ಟು ಈ ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನು. ಏನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ ಆ್ಯಂಡ್ ಈ ವೀಡಿಯೋಸ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಆ್ಯಂಡ್ ಈ ಲೆಸನ್ ಆದಮೇಲೆ ಎಲ್ಲರೂ ಸಹ ಕಂಪಲ್ಸರಿಯಾಗಿ what you have to learn, ಈ ಪಾಠದಲ್ಲಿ ಏನೇನನ್ನು ಕಲ್ತ್ರಿ ಅಂತೇಳಿ ಪಾಯಿಂಟ್ ವೈಸ್ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ಈ ಪಾಯಿಂಟ್ಸ್ಗಳನ್ನ ಓದಿದ್ರೆ ನಾನು ಕೊಟ್ಟಿರ್ತಕ್ಕಂಥ ಎಷ್ಟೋ ಹೋಮ್ವರ್ಕ್ ಕ್ವಶನ್ಸ್ಗೆ ಇಲ್ಲೇ ಆನ್ಸರ್ಸ್ ಸಿಗುತ್ತೆ ಆ್ಯಂಡ್ ಆನ್ಸರ್ಸ್ಗೂ ಸಿಗುತ್ತೆ. ಇದನ್ನು ಎಲ್ಲ student must read this point. And ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ. ಆಗ ಅವ್ರಿಗೂ ಈಸಿಯಾಗಿ ಲೆಸನ್ನ ಕೇಳಿಕೊಂಡು ನೋಟ್ಸ್ ಮಾಡ್ಕೊಳ್ಳೋದಕ್ಕೆಲ್ಲ ಹೆಲ್ಪ್ ಆಗುತ್ತೆ. ಈ ಲೆಸನ್ ನೆಕ್ಸ್ಟ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಮಾಡೋಣ ನೆಕ್ಸ್ಟ್ ಕ್ಲಾಸಲ್ಲಿ.
ಆ್ಯಂಡ್ ಈ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು 2-3 ಟೈಮ್ಸ್ ಓದಿ ಅಂಡರ್ಲೈನ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ಸ್ ಇತ್ತು, ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕಾಗಲಿಲ್ಲ ಅಂದರೆ ಅದನ್ನು ಹಾಕಿ ನೀವೇ ಹೋಮ್ವರ್ಕ್ ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಪ್ಲೇಲಿಸ್ಟ್ ಚೆಕ್ ಮಾಡಿದ್ರೆ ಕಂಪ್ಲೀಟ್ ಲೆಸನ್ ವಿಡಿಯೋ ಸಿಕ್ಬಿಡುತ್ತೆ. ಓಕೆ, ವಿತ್ ಹೋಮ್ವರ್ಕ್ ಕ್ವಶನ್ಸ್ ತಗೊಳ್ಳಿ. What is noise pollution? Give two examples. And what are the harms of noise pollution? ಏನೇನು ತೊಂದರೆಗಳು ಉಂಟಾಗುತ್ತೆ ಅಂತೇಳಿ ಇದಕ್ಕೂ give example. And how to control or limited to noise pollution, ಯಾವ ರೀತಿ ಕಂಟ್ರೋಲ್ ಮಾಡೋದು ನಾಯ್ಸ್ ಪೊಲ್ಯೂಷನ್ನ ಅಂತ ಇದು ಸಹ ನಿಮ್ಗೆ ಇಲ್ಲಿ ಸಿಕ್ಬಿಡುತ್ತೆ. And what are the effects of noise pollution, ಶಬ್ದ ಮಾಲಿನ್ಯದಿಂದ ಉಂಟಾಗ್ತಕ್ಕಂಥ ತೊಂದರೆಗಳು. And write a short note on hearing impairment, ಶ್ರವಣ ದೋಷದ ಬಗ್ಗೆ ಒಂದು ಶಾರ್ಟ್ ನೋಟನ್ನು ಬರೀರಿ. ಇಷ್ಟು ಇವತ್ತಿನ homework questions. Okay my student, next ಕ್ಲಾಸಲ್ಲಿ ನೋಟ್ಸನ್ನು ಕೊಡ್ತೀನಿ. ನೋಟ್ಸ್ ಮಾಡ್ಕೊಂಡು ಎಲ್ಲರೂ ಈಸಿಯಾಗಿ ಓದ್ಕೊಳ್ಳಿ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ ಆನ್ಸರ್ ಮಾಡಿರ್ತಿಲ್ಲ, ಅದನ್ನು ನೋಟ್ಸ್ ಆದಮೇಲೆ ಅಡಿಷನಲ್ ಕ್ವಶನ್ಸ್ ಅಂತ ಹಾಕ್ಕೊಂಡು ಅದನ್ನು ಆನ್ಸರ್ ಮಾಡಿ ನೋಟ್ಸ್ ಎಲ್ಲ ಬರ್ಕೊಳ್ಳಿ. ಅದು ನಿಮ್ಮ ಟೆಸ್ಟ್ಗಳಿಗೆ, ಎಕ್ಸಾಮ್ಸ್ಗೆಲ್ಲ ಇನ್ಸೈಡ್ ಟೆಕ್ಸ್ಟ್ ಬುಕ್ ಕ್ವಶನ್ಸ್ ಕೊಟ್ಟರೆ ಹೆಲ್ಪ್ ಆಗುತ್ತೆ. ಅರ್ಥ ಆಯ್ತಾ? Okay, thank you.